ಚೆನ್ನೈನ ಮನಾಲಿ ಸೆಕ್ರೆಟರಿಯಾಗಿದ್ದ ಚಕ್ರಪಾಣಿ ಎಂಬಾತ ಸ್ಥಳೀಯವಾಗಿ ತುಂಬಾನೇ ಫೇಮಸ್ ಆಗಿದ್ದ. ಇವನಿಗೆ 65 ವರ್ಷ ವಯಸ್ಸಾಗಿದ್ದು ಡಿಎಂಕೆ ಪಕ್ಷದ ಕಾರ್ಯಕರ್ತನಾಗಿ ಹಿರಿಯ ನಾಯಕರೊಂದಿಗೆ ಒಳ್ಳೆ ಕಾಂಟ್ಯಾಕ್ಟ್ನ ಇಟ್ಕೊಂಡಿದ್ದ. ರಾಜಕೀಯದಲ್ಲಿ ಫುಲ್ ಆಕ್ಟಿವ್ ಆಗಿದ್ರು ಇವನ ಅಸಲಿ ವ್ಯವಹಾರ ಮಾತ್ರ ಬಡ್ಡಿ ವ್ಯಾಪಾರವಾಗಿತ್ತು. ಹಣವನ್ನ ಬಡ್ಡಿಗೆ ಕೊಡ್ತಿದ್ದ ಕಾರಣ ಅನೇಕ ಜನ ಇವನಿಗೆ ಪರಿಚಯವಿದ್ರು. ಚಕ್ರಪಾಣಿ ಇದ್ದ ಏರಿಯಾದಲ್ಲೇ ಸುಮಾರು 50 ಲಕ್ಷದವರೆಗೆ ಬಡ್ಡಿಗೆ ಕೊಟ್ಟಿದ್ದ. ಅವನ ಮನೆ ಒಂದು ಕಡೆ ಇದ್ರೆ ಆಫೀಸ್ನ ಇನ್ನೊಂದು ಕಡೆ ಮಾಡ್ಕೊಂಡಿದ್ದ. ಇವನ ಹತ್ರ ಎಷ್ಟೋ ಜನ 10,000ದಿಂದ 10 ಲಕ್ಷದವರೆಗೂ ಬಡ್ಡಿ ತಗೊಂಡವರಿದ್ರು. ಹೆಸರಿರುವ ಹಾಗೂ ವಿಶ್ವಾಸಾರ್ಹ ವ್ಯಕ್ತಿಗಳು ಶೂರಿಟಿ ಅಥವಾ ಅವನ ಹತ್ರ ಏನಾದರೂ ಅಡವಿಟ್ರೆ ಮಾತ್ರ ಚಕ್ರಪಾಣಿ ಬಡ್ಡಿಗೆ ದುಡ್ಡು ಕೊಡ್ತಿದ್ದ. ಇಲ್ಲದಿದ್ರೆ ಯಾವುದೇ ಕಾರಣಕ್ಕೂ ಹಣ ಕೊಡ್ತಾ ಇರಲಿಲ್ಲ. ಹೀಗಾಗಿ 100ಕ್ಕೂ ಹೆಚ್ಚು ಜನ ಇವನ ಹತ್ರ ಹಣ ತಗೊಂಡು ವ್ಯಾಪಾರ ಮಾಡಿ ಲಾಭ ಗಳಿಸಿದ್ರು. ಕಡಿಮೆ ಬಡ್ಡಿಗೆ ದುಡ್ಡು ಕೊಟ್ಟು ಮತ್ತೆ ಅದನ್ನ ವಿಶ್ವಾಸದಲ್ಲಿ ಹಿಂದಿರುಗಿಸಬೇಕು ಅಂತ ಚಕ್ರಪಾಣಿ ಹೇಳ್ತಿದ್ದ. 90% ಜನ ಹಣವನ್ನ ಟೈಮ್ಗೆ ಕೊಡ್ತಿದ್ರು. ಯಾಕಂದ್ರೆ ಚಕ್ರಪಾಣಿ ಆಪತ್ಕಾಲದಲ್ಲಿ ದೇವರಂತೆ ಎಲ್ಲರ ಕೈ ಹಿಡಿತಿದ್ದ. ಬಡ್ಡಿ ವ್ಯವಹಾರದಲ್ಲೂ ಮಾನವೀಯತೆಯನ್ನ ಹೊಂದಿದ್ದ. ಆದ್ರೆ ಆ ಒಂದು ಪರಿಚಯ ಮಾತ್ರ ಇವನ ಜೀವನವನ್ನೇ ಬದಲಾಯಿಸಿಬಿಟ್ಟಿತ್ತು. ತಮೀಮಾ ಬಾನು ಅನ್ನೋ ಇವಳಿಗೆ 35 ವರ್ಷ ವಯಸ್ಸು. ಇವಳ ಗಂಡನ ಹೆಸರು ಅಸ್ಲಾಂ ಅಂತ. ಅವನು ಫುಟ್ಪಾತ್ ಮೇಲೆ ಬಟ್ಟೆ ವ್ಯಾಪಾರ ಮಾಡ್ತಾ ಜೀವನವನ್ನ ನಡೆಸ್ತಿದ್ದ. ಇವರಿಗೆ ಇಬ್ರು ಮಕ್ಕಳಿದ್ರು. ತಮೀಮಾ ಬಾನು ತನ್ನ ಅಗತ್ಯಗಳಿಗಾಗಿ ಚಕ್ರಪಾಣಿ ಹತ್ರ 50,000 ಸಾಲವನ್ನ ತಗೊಂಡಿದ್ಲು. ಇಲ್ಲೇ ತಮೀಮಾ ಬಾನು ಸೌಂದರ್ಯ ಚಕ್ರಪಾಣಿಯಲ್ಲಿದ್ದ ಯೌವನವನ್ನ ಬಡಿದೆಬ್ಬಿಸಿತ್ತು. ಅವಳು ಕೂಡ ಚಕ್ರಪಾಣಿಯ ಕಣ್ಣೋಟವನ್ನ ಅರ್ಥ ಮಾಡ್ಕೊಂಡಿದ್ಲು. ಇದರಿಂದ ತಮೀಮಾ ಬಾನು ತಗೊಂಡ ಸಾಲದ ಬಡ್ಡಿ ಬದಲಿಗೆ ಅವಳ ದೇಹವನ್ನೇ ಚಕ್ರಪಾಣಿಗೆ ಧಾರೆ ಎರೆದಿದ್ಲು. ಅವನಿಗೆ ಕಾಮದ ಹುಚ್ಚಾದ್ರೆ ಇವಳಿಗೆ ಕಾಸಿನ ಹುಚ್ಚು ಹಿಡಿದಿತ್ತು. ನಾಯಿ ಹಸಿದಿತ್ತು, ರೊಟ್ಟಿ ಹಳಸಿತ್ತು. ಹೀಗಾಗಿ ಇಬ್ರು ಹತ್ತಿರವಾಗಿ ಹೋಗಿದ್ರು. ತಮೀಮಾ ಬಾನು ತನ್ನ ಗಂಡ ಹಾಗೂ ಮಕ್ಕಳಿದ್ರು ಸಹ ಕಾಸಿಗಾಗಿ ಚಕ್ರಪಾಣಿ ಹತ್ರ ಕಾಚ ಬಿಚ್ಚೋಕೆ ಶುರು ಮಾಡಿದ್ಲು. ಇವನ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡವಳು ಅವನು ಕಾಸು ಬಿಚ್ಚಿದಂತೆಲ್ಲ ಕಾಲು ಅಗಲಿಸಿ ಕಾಮದ ಹೊಳೆಯನ್ನೇ ಹರಿಸಿ ಬಿಡ್ತಿದ್ಲು. ಚಕ್ರಪಾಣಿ ಇವಳಿಗಾಗಿ ತನ್ನ ಆಫೀಸ್ ಹತ್ರನೇ ಒಂದೊಳ್ಳೆ ಸಿಂಗಲ್ ಬೆಡ್ರೂಮ್ ಮನೆಯನ್ನ ತಗೊಂಡಿದ್ದ. ತಮೀಮಾ ಬಾನು ಕುಟುಂಬ ಸಮೇತ ಅಲ್ಲಿಗೆ ಶಿಫ್ಟ್ ಆಗಿದ್ಲು. ಅವನು ತನಗೆ ಬೇಕಾದಾಗ ಬಾನು ಮನೆಗೆ ಹೋಗಿ ಅವಳನ್ನ ಬೆತ್ತಲು ಮಾಡಿಬಿಡ್ತಿದ್ದ. ಇವಳ ಮನೆಯಲ್ಲೇ ರೆಸ್ಟ್ ಮಾಡ್ತಾ ಊಟವನ್ನು ಅಲ್ಲೇ ಮಾಡ್ತಿದ್ದ. ಶ್ರೀಮಂತನೊಬ್ಬ ನಮಗೆ ಸಹಾಯ ಮಾಡ್ತಿದ್ದಾನೆ ಅಂತ ತಮೀಮಾ ಬಾನು ಗಂಡ ಅಸ್ಲಾಂ ಅನ್ಕೊಂಡಿದ್ದ. 1 ಲಕ್ಷ ಖರ್ಚು ಮಾಡಿ ಅಸ್ಲಾಂಗೆ ಬಟ್ಟೆ ಅಂಗಡಿಯನ್ನ ಚಕ್ರಪಾಣಿ ಹಾಕೊಟ್ಟಿದ್ದ. ತಮೀಮಾ ಬಾನು ಬೇಕಾದಾಗ್ಲೆಲ್ಲ ಚಕ್ರಪಾಣಿ ಹತ್ರ ಹಣವನ್ನ ಕೇಳಿ ತಗೊಳ್ತಿದ್ಲು. ಇವಳು ಚಕ್ರಪಾಣಿಯನ್ನ ಸ್ವಂತ ಗಂಡನಂತೆ ನೋಡ್ಕೊಳ್ತಿದ್ಲು. ಹೀಗೆ ವರ್ಷಗಳೇ ಕಳೆದು ಹೋಗಿತ್ತು.
ಚಕ್ರಪಾಣಿ ತಮೀಮಾ ಬಾನು ತೊಡೆಗಳಿಗೆ ಅದೆಷ್ಟು ಮನಸೋತಿದ್ದ ಅಂದ್ರೆ ಅವಳು ಯಾರಿಗೆ ಹೇಳಿದ್ರೆ ಅವರಿಗೆ ಸಾಲ ಕೊಡ್ತಿದ್ದ. ಮದುವೆಯಾಗಿ ಇಬ್ರು ಮಕ್ಕಳಾಗಿದ್ರು ತಮೀಮಾ ಬಾನು ತನುವು ಇವನಿಗೆ ಇನ್ನಿಲ್ಲದಂತೆ ಹುಚ್ಚು ಹಿಡಿಸಿತ್ತು. ಅವಳು ಸಹ ದಿನನಿತ್ಯ ಇವನ ಜೊತೆನೆ ಇರ್ತಿದ್ಲು. ಬಾಡಿ ಮಸಾಜ್ನಿಂದ ಹಿಡಿದು ಊಟೋಪಚಾರದವರೆಗೂ ಇವನಿಗೆ ಎಲ್ಲವನ್ನು ನೋಡ್ಕೊಳ್ತಿದ್ಲು. ಆದ್ರೆ ಇಡೀ ಜಗತ್ತನ್ನೇ ಬುಡಮೇಲು ಮಾಡಿದ್ದ ಅದೊಂದು ಘಟನೆ ಚಕ್ರಪಾಣಿಯ ಜೀವನವನ್ನು ಸಹ ಬುಡಮೇಲು ಮಾಡಿತ್ತು. ಜೊತೆಗೆ ಜೀವವನ್ನು ಕೂಡ ತೆಗೆದಿತ್ತು. 2020ರಲ್ಲಿ ಕೊರೋನಾ ಇಡೀ ಜಗತ್ತನ್ನೇ ಕಾಡಿತ್ತು. ಲಾಕ್ಡೌನ್ ನಂತರ ತಮೀಮಾ ಬಾನು ಗಂಡ ತನ್ನ ಹೆಂಡತಿ ಮಕ್ಕಳನ್ನ ತನ್ನ ಸ್ವಂತ ಊರಿಗೆ ಕರ್ಕೊಂಡು ಹೋಗಿದ್ದ. ಅವಳು ಊರಿಗೆ ಹೋಗಿ ಫೋನ್ ಮಾಡಿ ಹಣ ಕೇಳಿದ್ರೆ ಚಕ್ರಪಾಣಿ ಕೊಡದೆ ಸತಾಯಿಸಿದ್ದ. ಕೊರೋನಾ ಕಾರಣದಿಂದ ವ್ಯಾಪಾರದಲ್ಲಿ ನಷ್ಟವಾಗಿ ಚಕ್ರಪಾಣಿ ದಿವಾಳಿಯಾಗಿದ್ದ. ಆದ್ರೆ 2021ರ ಆಗಸ್ಟ್ನಲ್ಲಿ ಮತ್ತೆ ಎಲ್ಲೆಲ್ಲೂ ವ್ಯಾಪಾರ ವಹಿವಾಟು ಶುರುವಾಗಿತ್ತು. ಇದರಿಂದ ಚಕ್ರಪಾಣಿ ಮತ್ತೆ ಫಾರ್ಮ್ಗೆ ಬಂದಿದ್ದ. ಬಡ್ಡಿ ಕೊಡೋಕೆ ಆಗಲ್ಲ ಅಂದವರನ್ನ ದೊಡ್ಡ ಮನಸ್ಸಿನಿಂದ ಕ್ಷಮಿಸಿದವನು ಅಸಲು ಕೊಟ್ರೆ ಸಾಕು ಅಂತ ಅಂದಿದ್ದ. ಇದರಿಂದ ಎಷ್ಟೋ ಜನ ಅವನಿಗೆ ಅಸಲು ಹಣವನ್ನ ಕೊಟ್ಟು ಮತ್ತೆ ಬಡ್ಡಿಗೆ ಹಣವನ್ನ ತಗೊಂಡು ವ್ಯಾಪಾರವನ್ನ ಶುರು ಮಾಡಿದ್ರು. ಇತ್ತ ಅಸ್ಲಾಂ ತಮೀಮಾ ಬಾನು ಮತ್ತು ಮಕ್ಕಳ ಜೊತೆ ಚಕ್ರಪಾಣಿ ಆಫೀಸ್ ಇದ್ದ ಪಕ್ಕದ ಮನೆಗೆ ಮತ್ತೆ ಶಿಫ್ಟ್ ಆಗಿದ್ದ. ಇದರಿಂದ ಮತ್ತೆ ತನ್ನ ಅಂದದ ಜೊತೆಗೆ ಅಂಗಸೌಷ್ಠವವನ್ನು ಬಳಸಿ ತಮೀಮಾ ಬಾನು ಚಕ್ರಪಾಣಿಯನ್ನ ಮತ್ತೆ ತನ್ನ ಬಲೆಗೆ ಬೀಳಿಸಿಕೊಂಡಿದ್ಲು. ಆದ್ರೆ ಈಗ ತನ್ನ ತಮ್ಮ ವಾಸಿಂ ಬಾಷಾ ಕೆಲಸ ಇಲ್ಲದೆ ಖಾಲಿಯಾಗಿದ್ದು ಅವನಿಗೆ ಏನಾದ್ರೂ ಸಹಾಯ ಮಾಡು ಅಂತ ಚಕ್ರಪಾಣಿಯ ಹತ್ರ ತಮೀಮಾ ಬಾನು ಕೇಳ್ಕೊಂಡಿದ್ಲು. ಅದಕ್ಕೆ ಅವನನ್ನ ಸಹ ಬಡ್ಡಿ ಹಣವನ್ನ ವಸೂಲಿ ಮಾಡೋಕೆ ಅಂತ ಚಕ್ರಪಾಣಿ ಜೊತೆಯಲ್ಲೇ ಇಟ್ಕೊಂಡಿದ್ದ. ಆದ್ರೆ ಈ ಗೋಡೆ ಗಿರಾಕಿಗಳ ಸಹವಾಸ ಅಷ್ಟೊಂದು ಒಳ್ಳೇದಲ್ಲ ಅನ್ನೋದು ಚಕ್ರಪಾಣಿಗೆ ಗೊತ್ತಾಗದೆ ಹೋಗಿತ್ತು. ಚಕ್ರಪಾಣಿ ಜೊತೆ ತನ್ನ ಅಕ್ಕ ತಮೀಮಾ ಬಾನು ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದಾಳೆ ಅನ್ನೋ ವಿಚಾರ ಇವನಿಗೂ ಗೊತ್ತಿತ್ತು. ಆದ್ರೂ ಅವನಿಂದ ಬರ್ತಿದ್ದ ದುಡ್ಡಿಗೆ ಆಸೆ ಪಟ್ಟು ಅದನ್ನ ನೋಡಿದ್ರು ನೋಡದಂತೆ ವಾಸಿಂ ಸುಮ್ಮನಿರ್ತಿದ್ದ. ಒಂದು ಲೆಕ್ಕದಲ್ಲಿ ವಾಸಿಂ ತನ್ನ ಅಕ್ಕನನ್ನ ಬಳಸಿಕೊಂಡು ಚಕ್ರಪಾಣಿ ಹತ್ರ ಹಣ ಎಣಿಸೋಕೆ ಶುರು ಮಾಡಿದ್ದ. ಅದಕ್ಕೆ ತುಂಬಾ ನಂಬಿಕಸ್ಥನಂತೆ ಇರ್ತಿದ್ದ. ತನ್ನ ಅಕ್ಕನನ್ನ ಚಕ್ರಪಾಣಿ ಜೊತೆ ಎಂಜಾಯ್ ಮಾಡೋಕೆ ರೂಮ್ಗೆ ಕಳಿಸಿ ಹೊರಗೆ ಕಾವಲು ಕಾಯ್ತಾ ತಲೆ ಹಿಡುಕನ ಕೆಲಸವನ್ನ ಮಾಡ್ತಿದ್ದ. ವಾಸ್ತವದಲ್ಲಿ ತಮೀಮಾ ಬಾನು ಹಣಕ್ಕಾಗಿನೇ ಚಕ್ರಪಾಣಿ ಹತ್ರ ಮಲಗ್ತಿದ್ಲು. ಆದ್ರೆ ಅವಳ ದೇಹದ ಆಸೆಯನ್ನ ಅತ್ತ ಗಂಡನಾಗ್ಲಿ ಇತ್ತ ಚಕ್ರಪಾಣಿಯಾಗ್ಲಿ ಯಾರೊಬ್ರು ತೀರಿಸ್ತಿರ್ಲಿಲ್ಲ. ಹೀಗಾಗಿ ಅವಳು ಅತ್ತ ಗಂಡ ಇತ್ತ ಮಿಂಡನ ಜೊತೆ ಮಲಗಿದ್ರು ದೈಹಿಕವಾಗಿ ಇವಳಿಗೆ ಅಷ್ಟೊಂದು ತೃಪ್ತಿ ಸಿಗ್ತಿರ್ಲಿಲ್ಲ. ಆಗ್ಲೇ ತನ್ನ ತಮ್ಮನ ಫ್ರೆಂಡ್ ಆದ ಡೆಲ್ಲಿ ಬಾಬು ಅನ್ನೋನು ಇವಳಿಗೆ ಪರಿಚಯವಾಗಿದ್ದ. ಆಗಾಗ ವಾಸಿಂ ಜೊತೆ ಬರ್ತಿದ್ದವನ ಮೇಲೆ ತಮೀಮಾ ಬಾನು ಕಣ್ಣು ಹಾಕಿದ್ಲು. ಆಟೋ ಓಡಿಸ್ಕೊಂಡು ಜೀವನ ನಡೆಸ್ತಿದ್ದ ಇವನಿಗೆ ಇನ್ನು 27 ವರ್ಷ ವಯಸ್ಸಷ್ಟೇ. ತಿನ್ನೋಕೆ ಗತಿ ಇಲ್ಲದಿದ್ರು ತಮೀಮಾ ಬಾನು ಚಕ್ರಪಾಣಿಯಿಂದಾಗಿ ರಿಚ್ ಆಗಿ ಬದುಕ್ತಿದ್ಲು. ಶಾಪಿಂಗ್, ಸಿನಿಮಾ ಅಂತೆಲ್ಲ ಡೆಲ್ಲಿ ಬಾಬು ಆಟೋದಲ್ಲೇ ಓಡಾಡ್ತಿದ್ಲು. ಈ ಕ್ರಮದಲ್ಲೇ ತಮೀಮಾ ಬಾನು ಬಾಬುನ ತನ್ನ ಮೈಮಾಟದಿಂದಲೇ ಬರಸೆಳೆದಿದ್ಲು. ಅವಳು ಕಣ್ಣಲ್ಲೇ ಸುರಿಸ್ತಿದ್ದ ಕಾಮರಸವನ್ನ ಅರ್ಥ ಮಾಡ್ಕೊಂಡ ಬಾಬು ಬಾನು ಬಟ್ಟೆಯನ್ನ ಕಳಚಿ ಅವಳನ್ನ ಬೆತ್ತಲು ಮಾಡಿಬಿಟ್ಟಿದ್ದ. ಹೀಗೆ ತಮೀಮಾ ಬಾನು ಒಂದು ಕಡೆ ಗಂಡ, ಇನ್ನೊಂದು ಕಡೆ ಮಿಂಡನಿದ್ರು ಜೊತೆಗೆ ಇರ್ಲಿ ಅಂತ ಮೂರನೆಯವನನ್ನು ಸಹ ಮೇಂಟೈನ್ ಮಾಡೋಕೆ ಶುರು ಮಾಡಿದ್ಲು.
ಮೊದಲಿಗೆ ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ, ನೀನು ನನ್ನ ಜೊತೆ ಇರ್ತೀಯಾ ಅಂತ ತಮೀಮಾ ಬಾನು ಹೆಗ್ಗು ಸಿಗ್ಗಿಲ್ಲದೆ ಬಾಬುನ ಕೇಳಿದ್ಲು. ಇದಕ್ಕೆ ಬಾಬು ತಕ್ಷಣವೇ ಒಪ್ಕೊಂಡಿದ್ದ. ಅಂದಿನಿಂದ ಇಬ್ರು ಸೇರಿ ಸುತ್ತಾಡೋಕೆ ಶುರು ಮಾಡಿದ್ರು. ಆದ್ರೆ ಇಲ್ಲೇ ಬಾಬುಗೆ ಇನ್ನೊಂದು ಭಯ ಶುರುವಾಗಿತ್ತು. ತನ್ನ ಫ್ರೆಂಡ್ ಅಕ್ಕನ ಜೊತೆನೆ ಬಾಬು ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದ. ಇದರಿಂದ ಏನಾದ್ರೂ ಗಲಾಟೆಯಾಗುತ್ತೇನೋ ಅಂತ ಅವನು ಹೆದರಿ ಹೋಗಿದ್ದ. ಇದರಿಂದ ತಮೀಮಾ ಬಾನು ಮನೆಗೆ ಬರೋಕೆ ಹೆದರ್ತಿದ್ದ. ಆದ್ರೆ ತಮೀಮಾ ಬಾನು ಮಾತ್ರ ತನ್ನ ತಮ್ಮನ ಹತ್ರ ನನಗೆ ಬಾಬು ಅಂದ್ರೆ ಇಷ್ಟ, ನಾನು ಅವನ ಜೊತೆ ಖುಷಿಯಾಗಿರ್ತೀನಿ, ಇದಕ್ಕೆ ನೀನು ವಿರೋಧ ಮಾಡಬಾರ್ದು ಅಂತ ಅಂದಿದ್ಲು. ಆದ್ರೆ ವಾಸಿಂ, ನೀನು ಯಾರ ಜೊತೆಗಾದ್ರೂ ಮಲಗು, ನನಗೆ ದುಡ್ಡು ಬಂದ್ರೆ ಸಾಕು ಅಂತ ನಿನ್ನಿಷ್ಟ ಅಂತ ಹೇಳಿದ್ದ. ಹೀಗಾಗಿ ಒಂದು ಕಡೆ ಚಕ್ರಪಾಣಿ ಹಾಗೂ ಬಾಬು ಇಬ್ಬರ ಹತ್ರನೂ ದುಡ್ಡು ಮಾಡ್ಕೊಳ್ತಾ ತಲೆ ಹಿಡುಕನ ಕೆಲಸ ಮಾಡ್ತಿದ್ದ ವಾಸಿಂ. ಇನ್ನೊಂದು ದುರಂತ ಅಂದ್ರೆ ಇವಳಿದ್ದ ಏರಿಯಾದಲ್ಲೇ ಬಟ್ಟೆ ವ್ಯಾಪಾರಿಯೊಬ್ಬನಿಗೆ ತಮೀಮಾ ಬಾನು ಬೆತ್ತಲಾಟಗಳು ಗೊತ್ತಾಗಿತ್ತು. ಇದರಿಂದ ಇವಳ ತಮ್ಮನ ಹತ್ರ ನಿನ್ನ ಅಕ್ಕನನ್ನ ಒಂದು ನೈಟ್ ಕಳಿಸಿದ್ರೆ 25,000 ಕೊಡೋದಾಗಿ ಹೇಳಿದ್ದ. ಇದಕ್ಕೆ ಸರಿ ಅಂದವನು ತಮೀಮಾ ಬಾನು ಮನವೊಲಿಸಿ ಅವನ ರೂಮ್ಗೆ ಕಳಿಸಿ ಕಾವಲು ನಿಂತಿದ್ದ. ಹೀಗೆ ತಮೀಮಾ ಬಾನು 3 ಕಡೆಗಳಲ್ಲಿ ಹಣ ಮಾಡೋಕೆ ಶುರು ಮಾಡಿದ್ಲು. ಆದ್ರೆ ಇವಳ ವರ್ತನೆಯಿಂದ ಇವಳ ಬಾಯ್ ಫ್ರೆಂಡ್ ಡೆಲ್ಲಿ ಬಾಬುಗೆ ಹರ್ಟ್ ಆಗಿತ್ತು. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಾ ಇದ್ದೀನಿ, ನೀನು ನೋಡಿದ್ರೆ ದುಡ್ಡಿಗಾಗಿ ಸಿಕ್ಕ ಸಿಕ್ಕವನ ಹತ್ರ ಕಾಲು ಅಗಲಿಸ್ತೀಯ ಅಂತ ಕೋಪಗೊಂಡು ಬ್ರೇಕಪ್ ಮಾಡ್ಕೊಂಡಿದ್ದ. ಯೌವನ ತುಂಬಿ ತುಳುಕೋ ವಯಸ್ಸಲ್ಲಿದ್ದ ತಮೀಮಾ ಬಾನು ತನ್ನ ಯಂಗ್ಲವರ್ ಅಗಲಿಕೆಯಿಂದ ವಿರಹ ವೇದನೆಯಲ್ಲೇ ನೊಂದು ಬೆಂದು ಹೋಗಿದ್ಲು. ಆಗ ಇನ್ಮುಂದೆ ನಾನು ಪರಪುರುಷನನ್ನ ಮುಟ್ಟೋದಿಲ್ಲ, ನನ್ನ ದೇಹ ನಿನಗೆ ಹೊರತುಪಡಿಸಿ ಬೇರೆ ಯಾರಿಗೂ ಅದನ್ನ ಸವಿಯೋಕೆ ಬಿಡೋದಿಲ್ಲ ಅಂತ ಪ್ರಮಾಣ ಮಾಡಿದ್ಲು. ಇದರಿಂದ ಡೆಲ್ಲಿ ಬಾಬು ತಮೀಮಾ ಬಾನು ಮೇಲೆ ಇನ್ನಷ್ಟು ಮೋಹವನ್ನ ಬೆಳೆಸಿಕೊಂಡಿದ್ದ. ತಮೀಮಾ ಬಾನು ಚಕ್ರಪಾಣಿ ಜೊತೆ ಮಂಚವೇರೋದು ಡೆಲ್ಲಿ ಬಾಬುಗೆ ಇಷ್ಟವಾಗ್ತಿರ್ಲಿಲ್ಲ. ಕೆಲವೊಂದು ಸಲ ಚಕ್ರಪಾಣಿ ತಮೀಮಾ ಬಾನು ಮನೆಗೆ ಬಂದು ಇವನ ಮುಂದೆನೆ ರೂಮ್ಗೆ ಕರ್ಕೊಂಡು ಹೋಗ್ತಿದ್ದ. ಇದನ್ನೆಲ್ಲ ಬಾಬು ಕೈಯಲ್ಲಿ ಸಹಿಸೋಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಚಕ್ರಪಾಣಿಯನ್ನ ಕೊಂದು ಅವನ ಹತ್ರ ಇರೋ ಹಣ ಹಾಗೂ ಒಡವೆಯನ್ನ ದೋಚ್ಕೊಂಡು ಬೇರೆ ಕಡೆ ಹೋಗಿ ಜೀವನ ಮಾಡೋಣ ಅಂತ ಡೆಲ್ಲಿ ಬಾಬು ತಮೀಮಾ ಬಾನುಗೆ ಹೇಳಿದ್ದ. ಈ ಐಡಿಯಾ ಅವಳಿಗೂ ಸರಿ ಅನ್ಸಿತ್ತು. ಗಂಡ ಮಕ್ಕಳನ್ನ ಬಿಟ್ಟು ತಮೀಮಾ ಬಾನು ಡೆಲ್ಲಿ ಬಾಬು ಜೊತೆ ಓಡೋಗೋಕೆ ರೆಡಿಯಾಗಿದ್ಲು. ಇವರ ಪ್ಲಾನ್ನ ತಮೀಮಾ ಬಾನು ತನ್ನ ತಮ್ಮ ವಾಸಿಮ್ಗೂ ಹೇಳಿದ್ಲು. ಯಾಕಂದ್ರೆ ಚಕ್ರಪಾಣಿಯನ್ನ ಸಾಯಿಸಬೇಕು ಅಂದ್ರೆ ವಾಸಿಂ ಸಹಾಯ ಅತ್ಯಗತ್ಯವಾಗಿತ್ತು. ಈ ಐಡಿಯಾ ಹೇಳ್ತಿದ್ದಂತೆ ವಾಸಿಂ ಕೂಡ ಸರಿ ಅಂದಿದ್ದ. ಚಕ್ರಪಾಣಿಯನ್ನ ಕೊಲೆ ಮಾಡೋಕೆ 3 ಜನ ಒಂದಾಗಿದ್ರು. ಅವನನ್ನ ಕೊಲೆ ಮಾಡಿ ಏನೇ ದೋಚಿದ್ರು ಅದರಲ್ಲಿ 3 ಭಾಗ ಮಾಡಬೇಕು ಅಂತ ಮೊದಲೇ ಮೂವರು ಮಾತನಾಡ್ಕೊಂಡಿದ್ರು. ಇನ್ನು ಚಕ್ರಪಾಣಿ ಹತ್ರ ಎಷ್ಟು ಹಣ ಇದೆ ಅನ್ನೋದು ವಾಸಿಂಗೆ ಚೆನ್ನಾಗಿ ಗೊತ್ತಿತ್ತು. ಯಾಕಂದ್ರೆ ಅವನ ಹತ್ರ ಕೆಲಸ ಮಾಡ್ಕೊಂಡು ಅವನ ನಂಬಿಕೆಯನ್ನ ವಾಸಿಂ ಗಿಟ್ಟಿಸಿಕೊಂಡಿದ್ದ. ಇದೇ ನಂಬಿಕೆಯನ್ನ ಅವನ ಪ್ರಾಣ ತೆಗೆಯೋಕೆ ವಾಸಿಂ ಬಳಸಿಕೊಳ್ಳೋಕೆ ಮುಂದಾಗಿದ್ದ.
ಮೇ 10ರಂದು ಪಾರ್ಟಿ ಹೆಸರಲ್ಲಿ ತಮೀಮಾ ಬಾನು ಚಕ್ರಪಾಣಿಯನ್ನ ಡೆಲ್ಲಿ ಬಾಬು ಮನೆಗೆ ಕರೆದಿದ್ಲು. ಪಾರ್ಟಿ ಆದ್ಮೇಲೆ ಅಲ್ಲೇ ಇಬ್ರು ಎಂಜಾಯ್ ಮಾಡಬಹುದು, ಹೊಸ ಜಾಗ ಆಗಿದ್ದು ಚೆನ್ನಾಗಿರುತ್ತೆ ಅಂತೆಲ್ಲ ಚಕ್ರಪಾಣಿಯನ್ನ ಕೆರಳಿಸಿದ್ಲು. ಇದನ್ನ ನಂಬಿದ ಚಕ್ರಪಾಣಿ ಅವನ ಕಾರ್ನ ಆಫೀಸ್ ಹತ್ರನೇ ಬಿಟ್ಟು ಬಾಬು ಮನೆಗೆ ಬಂದಿದ್ದ. ಅಲ್ಲಿ ಗಂಟಲವರೆಗೂ ಕುಡಿದಿದ್ದ. ಎಣ್ಣೆ ಏಟಲ್ಲಿದ್ದಾಗ್ಲೇ ಬಾಬು ವಾಸಿಂ ಕಾರ್ಯಪ್ರವೃತ್ತರಾಗಿದ್ರು. ಮದಿರೆಯ ನಶೆಯಲ್ಲಿದ್ದ ಚಕ್ರಪಾಣಿಯ ಕತ್ತನ್ನ ವಾಸಿಂ ಹಾಗೂ ಬಾಬು ಸೇರ್ಕೊಂಡು ಹಿಸುಕಿದ್ರು. ಚಕ್ರಪಾಣಿಯ ಕಾಲನ್ನ ತಮೀಮಾ ಬಾನು ಹಿಡ್ಕೊಂಡಿದ್ಲು. ಹೀಗೆ ಸಾಬ್ರ ಕೈಯಲ್ಲಿ ಚಕ್ರಪಾಣಿ ಸಾವಿನ ಮನೆ ಸೇರಿದ್ದ. ನಂತರ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಸಣ್ಣ ಸಣ್ಣ ಕವರ್ಗಳಲ್ಲಿ ತುಂಬಿದ್ರು. 2 ಸಲ ಹೊರಗೆ ಬಂದು ಅದನ್ನ ಬೇರೆ ಬೇರೆ ಕಡೆಗಳಲ್ಲಿ ಎಸೆದಿದ್ರು. ದೇಹದ ಮಧ್ಯದ ಭಾಗವನ್ನ ಹಾಕೋಕೆ ರಾತ್ರಿ 2 ಗಂಟೆವರೆಗೂ ಕಾದಿದ್ರು. ಆಗ್ಲೇ ಬೀಟ್ ಪೊಲೀಸರು ಕಾಣಿಸಿಕೊಂಡಿದ್ರಿಂದ ಮತ್ತೆ ಮನೆಗೆ ಬಂದಿದ್ರು. ಚಕ್ರಪಾಣಿಯ ದೇಹದ ಉಳಿದ ಭಾಗವನ್ನ ಪ್ಲಾಸ್ಟಿಕ್ ಕವರ್ನಿಂದ ಸುತ್ತಿ ಅಲ್ಲೇ ಇರಿಸಿ ತಮೀಮಾ ಬಾನು ಮನೆಗೆ ಬಂದಿದ್ಲು. ಡೆಲ್ಲಿ ಬಾಬು ಉಳಿದ ದೇಹದ ಭಾಗವು ವಾಸನೆ ಬರದಂತೆ ಅತ್ತರ್ನ ಹಾಕಿ 2 ದಿನ ಕಾಲ ಕಳೆದಿದ್ದ. ಮೂರನೇ ದಿನ ತನ್ನ ತಂದೆ ಕಾಣೆಯಾದ ಬಗ್ಗೆ ಚಕ್ರಪಾಣಿ ಮಗ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಇದರಿಂದ ಚಕ್ರಪಾಣಿ ಹತ್ರ ಕೆಲಸ ಮಾಡ್ತಿದ್ದ ವಾಸಿಂನ ಪೊಲೀಸರು ವಶಪಡಿಸಿಕೊಂಡು ವಿಚಾರಣೆ ಮಾಡೋಕೆ ಶುರು ಮಾಡಿದ್ರು. ವಾಸಿಂ ಪೊಲೀಸರ ಕೈಗೆ ತಗ್ಲಾಕೊಳ್ತಿದ್ದಂತೆ ಡೆಲ್ಲಿ ಬಾಬು ಹಾಗೂ ತಮೀಮಾ ಬಾನು ಇಬ್ರು ಆಟೋ ಹತ್ತಿ ಪರಾರಿಯಾಗಿದ್ರು. ಪೊಲೀಸರು ತಮ್ಮದೇ ಸ್ಟೈಲಲ್ಲಿ ವಿಚಾರಣೆ ನಡೆಸಿದಾಗ ತಮೀಮಾ ಬಾನು ಕಾಮದಾಟ ಬಟಾಬಯಲಾಗಿತ್ತು. ಹಣದ ದುರಾಸೆಗೆ ಬಿದ್ದು ಚಕ್ರಪಾಣಿಯನ್ನ ಕೊಂದ ರೀತಿಯನ್ನ ವಾಸಿಂ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ. ಕೊನೆಗೆ ಚಕ್ರಪಾಣಿಯ ದೇಹದ ಕೆಲವು ಭಾಗಗಳು ಪತ್ತೆಯಾಗಿದ್ವು. ಆದರೆ ತಲೆ ಮಾತ್ರ ಇವತ್ತಿಗೂ ಪತ್ತೆಯಾಗಿಲ್ಲ. ತಲೆಯನ್ನ ನದಿಗೆ ಎಸೆದಿದ್ರಿಂದ ಪೊಲೀಸರಿಗೆ ಅದು ಸಿಗದೆ ಹೋಯಿತು. ಇತ್ತ ತಲೆ ಮರೆಸಿಕೊಂಡಿದ್ದ ಬಾಬು ಹಾಗೂ ತಮೀಮಾ ಬಾನುನ ಲಾಡ್ಜ್ ಒಂದರಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ರು. ಕೊಲೆಯಾದ ದಿನ ಚಕ್ರಪಾಣಿ ಆಫೀಸಲ್ಲಿದ್ದ 15 ಲಕ್ಷ ಹಣದ ಜೊತೆಗೆ 10 ಲಕ್ಷದ ಚಿನ್ನಾಭರಣಗಳನ್ನು ಸಹ ಆರೋಪಿಗಳು ದೋಚಿದ್ರು. ಅದನ್ನ ಸಹ ವಶಪಡಿಸಿಕೊಂಡ ಪೊಲೀಸರು 3 ಆರೋಪಿಗಳನ್ನ ಜೈಲಿಗೆ ಕಳಿಸಿದ್ರು. ಇನ್ನು ತಮೀಮಾ ಬಾನು ರಾಸಲೀಲೆ ಬಗ್ಗೆ ಅಸ್ಲಾಂಗೆ ಹೇಳಿದ್ರು. ಅವನು ಅದರ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸಿಕೊಂಡಿರ್ಲಿಲ್ಲ. ಅವನ ವ್ಯಾಪಾರ ಬಿಟ್ರೆ ಅವನಿಗೆ ಬೇರೇನು ಗೊತ್ತಿರ್ಲಿಲ್ಲ. ಕೊನೆಗೆ ಮಕ್ಕಳನ್ನ ಕರ್ಕೊಂಡು ಬೇರೆ ಮನೆ ಮಾಡಿ ತನ್ನ ವ್ಯಾಪಾರವನ್ನ ನೋಡ್ಕೊಂಡು ಇವತ್ತಿಗೂ ಕಾಲ ಕಳೀತಾ ಇದ್ದಾನೆ. ಪೊಲೀಸರು ಅವನನ್ನ ಪ್ರಶ್ನಿಸಿದಾಗ ಅವನು ನನಗೆ ಏನೂ ಗೊತ್ತಿಲ್ಲ ಅಂತಷ್ಟೇ ಹೇಳಿದ್ದ. ನನ್ನ ಹೆಂಡತಿ ಜೈಲಿಗೆ ಹೋಗ್ತಾಳೆ ಅಂತ ಗೊತ್ತಿತ್ತು, ಅದೇ ರೀತಿ ನಡೆದಿದೆ ಅಂತ ಅಸ್ಲಾಂ ಪೊಲೀಸರ ಹತ್ರ ಹೇಳಿದ್ದ. ಇವನ ಮಾತನ್ನ ಕೇಳಿ ಆಗ ಪೊಲೀಸರು ಕೂಡ ಶಾಕ್ ಆಗಿದ್ರು. ಸದ್ಯ ಮಾಡಿದ ತಪ್ಪಿಗೆ 3 ಜೈಲು ಪಾಲಾಗಿದ್ದು, ಈ ಕಿರಾತಕರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.